ವ್ಯಾಪ್ತಿಯಲ್ಲಿ ನಿಸ್ವಾರ್ಥದಿಂದ ಮಾಡಿರುತ್ತೇನೆ. ಕಳೆದ 4 ವರ್ಷಗಳಲ್ಲಿ ನಾವು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರುವುದು ತಮ್ಮ ಗಮನಕ್ಕೆ ಬಂದಿದೆ. ಅಭಿವೃದ್ಧಿ ವೇಗವನ್ನು ಮಂಡಿಸುತ್ತಿದ್ದೇವೆ. ನಿರೀಕ್ಷಿತ ಆದಾಯ 117.13.82 ಕೋಟಿ, ನಿರೀಕ್ಷಿತ ಖರ್ಚು 100. ಅಂದಾಜು ಆದಾಯದಲ್ಲಿ ಅಂದಾಜು ವೆಚ್ಚದ ಕಳೆದ 2 ಕೋಟಿ 77.49.390ಗಳ ಮೊತ್ತ ಉಳಿತಾಯ ಆಯವ್ಯಯನ್ನು ಮಂಡಿಸಿದ್ದೇವೆ. ಈ ವಿವರವಾಗಿ ಒಂದು
ಅಧ್ಯಕ್ಷರೇ, ಇದು ನೀವೆಲ್ಲ ಓದ್ಮೇಲಕ್ಕೆ ಮಂಡನೆ ಮಾಡಬೇಕು. ಫಸ್ಟ್ ಓದ್ರಿ. ಯಾವ
ಅಧ್ಯಕ್ಷರ ಅಪ್ಪಣೆ ಮೇರೆಗೆ 2020.
ಎಲ್ಲ ಸದಸ್ಯರಲ್ಲಿ ಮನವಿ ಮಾಡ್ತೀನಿ, ವಿಚಾರ ಮಾತಾಡ್ರಿ, ಪ್ರತಿಯೊಬ್ಬರಿಗೂ ಚರ್ಚೆ ಮಾಡಕ್ಕೆ ಅವಕಾಶ ಇರುತ್ತೆ.
ಅಲ್ಲಲ್ಲ, ಯಾಕೆ ಅನ್ಯಾಯ ಮಾಡ್ಬೇಕು?
ಅಂದ್ರೆ ವೈಯಕ್ತಿಕವಾಗಿ ಯಾರ ಹೆಸರು ಉದ್ದೇಶಪೂರ್ವಕ
ಈ ತರ ಅನ್ಯಾಯ ಮಾಡಬಾರ್ದು. SC ST ಅನ್ಯಾಯ ಮಾಡ್ಬೋದಾ ತಾವು? ಯಾರು SC ST ಯಾರಿದ್ದಾರೆ ಸ್ವಾಮಿ? ನೀವು ಎಷ್ಟು ಅಂಗಡಿಗಳು ಕೊಟ್ಟಿದ್ದೀರಾ? ಯಾರಿದ್ದಾರೆ ಹೇಳಿ? ಒಬ್ರು SC ST ತೋರಿಸ್ಬಿಡ್ರಿ ನೋಡೋಣ. ಒಬ್ರಿಗನ್ನ ಕೊಟ್ಟಿದ್ದೀರಾ ಸ್ವಾಮಿ ತಾವು? ಒಂದ್ ಅಂಗಡಿಯಲ್ಲಿ ಯಾರನ್ನ ಜೀವನ ಮಾಡ್ತಾ ಇದ್ದಾರಾ? ವ್ಯಾಪಾರ ಮಾಡ್ತಾ ಇದ್ದಾರಾ? ಬನ್ನಿ, ಪರಿಶೀಲನೆ ಮಾಡೋಣ ಬನ್ನಿ.
ಅಲ್ಲ, ಈಗ ಅದಕ್ಕೋಸ್ಕರ ರಿಸರ್ವೇಶನ್ ತಂದಿರೋದು ಅವ್ರಿಗೋಸ್ಕರ 21 ಮೀಸಲಿಟ್ಟಿದೀವಿ.
ಹೌದು ಸ್ವಾಮಿ, ನೀವು ಕೊಡ್ಬೇಕಲ್ಲ. ಒಂದು ನಿಮಿಷ, ಒಂದು ಮಾತು.
ರಿಸರ್ವೇಶನ್ ಅಂತಾರಲ್ವಾ? ರಿಸರ್ವೇಶನ್ ಕೊಟ್ಟಂಗೆ ಪ್ರತಿಯೊಂದು ಅಂಗಡಿಯನ್ನು ಹರಾಜು ಕೂಗ್ತಾ ಇದ್ದಾರಾ? ಪ್ರತಿಯೊಬ್ರು ಹರಾಜು ಕೂಗ್ತಾ ಇದ್ದಾರಾ?
ಮೊನ್ನೆ ಅಧ್ಯಕ್ಷರೇ, ನಿಮ್ಮ ಹತ್ರ ಒಂದು ಮನವಿ.
ರಿಸರ್ವೇಶನ್ ಎಷ್ಟು ಕೊಟ್ಟಿದ್ದಾರೆ SC STಗೆ? ಅದಕ್ಕೆಲ್ಲ ಏನಾದ್ರು ಹರಾಜು ಕರೆಕ್ಟಾಗಿ ಕೂಗ್ತಾ ಇದ್ದಾರಾ? ಅಲ್ಲ, ನಮ್ಗೆ ಹೇಳ್ತೀರಲ್ವಾ ಹರಾಜಿಗೆ ಅಂತ ಹೇಳ್ಬಿಟ್ಟು ಇಂಥ ದಿನಾಂಕ ಅಂತ ನಿಗದಿ ಮಾಡ್ತೀರಾ, ಆಮೇಲೆ ಬಂದ್ಬಿಟ್ಟು ಮುಂದೂಡಿದ್ದೀರಾ ಅಂತ ಹೇಳ್ಬಿಟ್ಟು ಮೀಡಿಯಾಗೆ ಹೇಳ್ತೀರಾ. ಆ ವಿಷಯನ ಪ್ರತಿಯೊಂದು ಸದಸ್ಯರಿಗೂ ನೀವು ಸರ್ಕ್ಯುಲರ್ ಕಳ್ಸಿದ್ದೀರಾ ಅಧ್ಯಕ್ಷರೇ? ಎಲ್ಲರಿಗೂ ತಿಳಿಸ್ಬೇಕಲ್ವಾ? ಅವರು ತಿಳಿಸಿದ್ರೆ ತಾನೇ ನಾಗರಿಕರಿಗೆ ಅವರು ಹೇಳಕ್ಕಾಗುತ್ತೋ. ನೀವು ಏನು ತಿಳಿಸಿ ಅವ್ರಿಗೆ ಯಾಕೆ ನೀವು ಅನ್ಯಾಯ ಮಾಡ್ತಾ ಇರೋದು? ಯಾಕೆ SC ST ಅವ್ರು ಬದುಕಬಾರ್ದಾ? ನಗರಸಭೆಗೆ ಅವರು ಅವ್ರ ಕಡೆಯಿಂದ ಲಾಭ ಬರೋದಿಲ್ವಾ? ಬೇರೆಯವ್ರು ಕೊಟ್ರೆ ಮಾತ್ರ ಲಾಭ ಬರುತ್ತಾ? SC ST ಅವ್ರಿಗೆ ಅಂಗಡಿ ಮಳಿಗೆಗಳು ಕೊಟ್ರೆ ಲಾಭ ಬರೋದಿಲ್ವಾ? ಯಾವ ಇದ್ರ ಮೇಲೆ ನೀವು, ಯಾವ ಬೇಸ್ ಮೇಲೆ ನೀವು ಅವ್ರನ್ನ ಅದನ್ನ ತಡೆ ಹಿಡ್ದಿದ್ದೀರಾ?
ತಡೆ ಹಿಡಿಯೋದಕ್ಕಿಂತ ಮುಂಚೆ ಅಟ್ಲೀಸ್ಟ್ ನಮ್ಮ ಸದಸ್ಯರು ಅಂತ ನಾವು ಇದೀವಲ್ಲ, ನಾವು ಆಯ್ಕೆ ಆಗಿರೋರ್ಗೆ ಒಂದ್ ಮಾತು ನೀವು ತಿಳಿಸ್ಬೇಕಿತ್ತಲ್ವಾ? ಅದ್ರ ಪ್ರಕಾರ ನಾವು ಆಲ್ರೆಡಿ ನಮ್ಮ SC ST ಅವರು ಎಷ್ಟೋ ಜನ ಅಲ್ಲಿ ಅಂಗಡಿ ಮಳಿಗೆಗಳಿಗೆ ಹರಾಜ್ಗೆ ಹೋಗೋದಕ್ಕೆ ರೆಡಿ ಇರ್ತಾರೆ. ನೀವು ಏನೋ ಒಂದ್ ಮಾಡ್ಬಿಟ್ಟು ಅದನ್ನ ಮುಂದೂಡ್ಬಿಡ್ತೀರಾ, ಮುಂದೂಡಿ ಏನೋ ಒಂದ್ ಮಾಡ್ತೀರಾ, ಮತ್ತೆ ಅವ್ರಿಗೆ SC ST ಅವ್ರಿಗೆ ಹರಾಜಲ್ಲಿ ಅವ್ರ ಅಂಗಡಿಗಳೇ ಸಿಗೋದಿಲ್ಲ. ಆ ತರ ಆಗ್ತಾ ಇದೆ. ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇದನ್ನ ಮುಂದೂಡಿದ್ದೀರಾ. ನೀವು ಒಂದ್ ಸ್ವಲ್ಪ ತಿಳಿಸಿ. SC ST ಅವ್ರಿಗೆ ಅವಕಾಶ ಮಾಡ್ಕೊಡಿ. ಫಸ್ಟ್ ಆಫ್ ಆಲ್ ಅವ್ರಿಗೆ ಎಷ್ಟು ನಿಗದಿ ಮಾಡಿರ್ತೀರೋ ಅಷ್ಟು ಅಂಗಡಿಗಳನ್ನ.
ಮಾಡಿ, ಆಯವ್ಯಯ ಮಾಡೋದೇ ಬೇಡ. ಫಸ್ಟ್ ಫಸ್ಟ್ ಹರಾಜು ಮಾಡಿ, ಆಮೇಲೆ ಆಯವ್ಯಯ ಮಂಡನೆ ಮಾಡಿ. ನಿಮಗೇನೋ ಪ್ರಾಮಾಣಿಕತೆ ಇದ್ರೆ ತೋರಿಸಿ ನೀವು, ಅವಾಗ ಒಪ್ಕೊಂತೀವಿ ನಾವು.
ಮೊನ್ನೆ ಅಧ್ಯಕ್ಷರೇ, ಒಂದೇ 2000 ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ, ಅದ್ರ ಬಾಡಿಗೆ ಗೊತ್ತಿಲ್ಲ ಹೇಳ್ತಾ ಇದ್ದೀನಿ. 10,000 ಬಾಡಿಗೆ ತಿಂಗಳಿಗೆ. ಅದು 1 to double, 1 to double ತಿಂಗಳಿಗೆ ಅವ್ರ ಮನೆಗೆ ಹೋಗುತ್ತೆ. ಇದೆಲ್ಲ ಮಾಡ್ಬೋದಾ? ಅಲ್ಲ, ಮಾಡ್ಬೋದಾ ಇದು? ಅಧ್ಯಕ್ಷರೇ, ಒಂದ್ ನಿಮಿಷ. ಹಲೋ ಅಧ್ಯಕ್ಷರೇ, ಬಂದಿದಾರ?
ಮಾಡಿದೀನಿ ಎಲ್ಲ ಯಾರೋ ಒಂದು ಬೇರೆ ತೋರ್ಸೋರಿಲ್ಲ chickaballapura ದಲ್ಲಿ.
ಒಂದ್ ನಿಮಿಷ,
ಇವ್ನು ದೊಡ್ಡ ಮನುಷ್ಯ, ಆಂಟಿ ಡಿಫೆಕ್ಷನ್ ಮಾಡಿ ಕಾಂಗ್ರೆಸ್ ವಿರೋಧವಾಗಿ ವೋಟ್ ಮಾಡಿದ ಮನುಷ್ಯ ಇವನು.
ಎಲ್ಲ ಮಾಡಿದಾರೆ ಅವರು. ನಮ್ಮ ಗಾದಿಗೆ 10,000 ಬಂದ್ರೆ ಅವ್ರ ಮನೆಗೆ ಒಂದು ತಿಂಗಳು 1 ಟು ಡಬಲ್ ಹೋಗುತ್ತೆ.
ಇವ್ರು ಮಾಡಿದ್ದಕ್ಕೆ ಇವತ್ತು ಯಾವ್ಯಾವ್ದು ಹೇಳ್ತಾನೆ ಇವನು. ಹುಟ್ಟಿದ್ನಾ ಅವ್ರ ಅಂಗಡಿಗಳು ಕೊಡುವಾಗ ನೀವು ಹುಟ್ಟಿದ್ನಾ?
ಇದೆಲ್ಲ ಮಾಡ್ಬೋದಾ
ಹುಟ್ಟಿದ್ನೇನ್ರಿ?
ಅಧ್ಯಕ್ಷರೇ?
ಸಭೆಗೆ ಎಷ್ಟಿದೆ ಅಷ್ಟು ಮಾತಾಡಿ. ಏನ್ ವಿಷಯ ಬೇಕು, ಬೇಕಾ ಆಕ್ಷನ್ ಬೇಡವಾ, ಅದನ್ನ ತೀರ್ಮಾನ ಮಾಡ್ರಿ.
ಎಲ್ಲ ನಡೀತಾ ಇರೋದು ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ. ನಾನು ಅಜ್ಮೀರಲ್ಲಿ ಒಂದ್ ನಿಮಿಷ, ಅಜ್ಮೀರಲ್ಲಿ 70ಕ್ಕೆ 80.
ಅರ್ಥ ಆಯ್ತು? ಯಾರು ಶೆಡ್ಯೂಲ್ ಕ್ಯಾಸ್ಟ್ ವಿರೋಧ ಯಾರು ಇಲ್ಲ, ಮಾಡ್ಬೇಕು. ಬಟ್ ಏನಿದ್ರು ಆ ಶೆಡ್ಯೂಲ್ ಕ್ಯಾಸ್ಟ್ ಏನ್ರಿ ಏನ್ರಿ ಮಾತಾಡೋದು?
ದಯವಿಟ್ಟು ವೈಯಕ್ತಿಕವಾಗಿ ಏನು ಮಾತಾಡಬೇಡಿ, ವಿಚಾರ ಮಾತಾಡಿ.
ನೀವು ಯಾರು ಅಧಿಕಾರ ಮಾಡ್ತೀರಿ?
ನಾವು ಹರಾಜಿಗೆ ವಿರೋಧ ಇಲ್ಲ, ನಾವು ಹರಾಜಿಗೆ ವಿರೋಧ ಇಲ್ಲ.
ನೀವು ಸ್ವಾಮಿ ನೀವೇ ಮಾಡಿರೋದು, ನೀವು ನೀವೇ ಮಾಡಿರೋದು.
ನಿಮ್ಗೆ ಜ್ಞಾನ ಇರ್ಲಿಲ್ವಾ ಅಧ್ಯಕ್ಷರಿಗೆ?
ನೀವೇ ಇದನ್ನ.
ಅಧ್ಯಕ್ಷ ಅಲ್ವಾ ಕೊಟ್ಟಿರೋದು, ಅನುಮತಿ ಕೊಟ್ಟಿರೋದು ಯಾರು? ಹರಾಜಿಗೆ ಮತ್ತೆ ಇದಕ್ಕೆ ಒಂದೇ ದಿವಸ.
ಅನುಮತಿ ಯಾರು ಕೊಟ್ಟಿಲ್ಲ, ಸುಮ್ಮನೆ ಇರ್ರಿ.
ಇಲ್ಲ ಇಲ್ಲ ಸರ್, ನೀವು 100% ಸರ್, ಒಬ್ರಿಗೆ ಚುಪ್
ನಿಮಗೆ ಜ್ಞಾನ ಇರ್ಲಿಲ್ವಾ? ಇವತ್ತು ಜನಕ್ಕೆ ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದೀರಾ.
ನಾನು ಮಾತಾಡಕ್ಕೆ ಅವಕಾಶ ಮಾಡ್ಕೊಳ್ಳಿ, ನೀವು ಮಾತಾಡೋದು ಮಾತಾಡಿ.
ಮತ್ತೆ ನೀವು ಮಾತಾಡೋದನ್ನ ಮಾತಾಡಿ, ಕರೆಕ್ಟಾಗಿ ಮಾತಾಡಿ.
ಏ, ನಾನು ಅಧ್ಯಕ್ಷ ಹೇಳ್ತಾ ಇದ್ದೀನಿ, ನಿಮ್ಗೆ ಹೇಳ್ತಾ ಇಲ್ಲ, ನಾನು ಅಧ್ಯಕ್ಷ ಹೇಳ್ತಾ ಇದ್ದೀನಿ.
ಇಬ್ರು ಮಾತಾಡಿ, ಕುತ್ಕೊಳ್ಳಿ. ಒಬ್ರ ಮೇಲೆ ಒಬ್ರು ಮಾತಾಡಿ, ಅಲ್ಲ, ಉತ್ತರ ಕೊಡ್ತೀನಿ ಎಲ್ಲ.
ನಾನು ಅಧ್ಯಕ್ಷರು ಬೇಕು, ನಾವು ಬಜೆಟ್ ಮಾಡ್ಬೇಕಾ ಬೇರೆ ಸಬ್ಜೆಕ್ಟ್ ಮಾತಾಡೋದು ಡಿಸೈಡ್ ಮಾಡಿ. ಒಂದ್ ನಿಮಿಷ.
ಸರ್, ನಾವೇನ್ ನಮ್ಗೆ ಬೇರೆ ಕೆಲಸ ಇಲ್ವಲ್ಲ ಸರ್?
ರೇ, ನಮಗೂ ಕೆಲಸ ಬಂದಿಲ್ಲ, ಸುಮ್ಮನೆ ನಾವು ಮಾತಾಡ್ತಾ ನೀವ್ ಯಾಕೆ
ನೀವು ಬಜೆಟ್ ಬಗ್ಗೆ ಮಾತಾಡ್ತಾರೆ, ನೀವು ಯಾಕೆ ದಾರಿ ತಪ್ಪಿಸ್ತೀರ? ನೀವು ಫಸ್ಟ್ ನಿಮ್ಮ ಮಾತಿನ ಮೇಲೆ ಇಷ್ಟ ನೀವು ಏನ್ ಮಾತಾಡ್ತಾರೆ ಫಸ್ಟ್ ತಿಳ್ಕೊಳ್ರಿ.
ನಮಗೆ ನನಗೆ ನೋಡಿ, ನನಗೆ ಅಧ್ಯಕ್ಷ ಆದೇಶದಲ್ಲಿ ಮಾತಾಡಕ್ ಕೊಟ್ಟಿದ್ದಾರೆ.
ದಾರಿ ತಪ್ಪಿಸ್ಬೇಡಿ ನೀವು. ನೀವು ಫಸ್ಟ್ ನೀವೇನ್ ಮಾತಾಡ್ತಾರೆ ತಿಳ್ಕೊಳ್ರಿ ಫಸ್ಟ್ ನೀವು. ಅಧ್ಯಕ್ಷ ಯಾವ ಅಧ್ಯಕ್ಷ? ನೀವು ಮಾತಾಡೋ ಸಬ್ಜೆಕ್ಟ್ ಅಂದ್ರೆ ನಮ್ಮನ್ನ ಯಾಕೆ ಪ್ರಶ್ನೆ ಮಾಡ್ತೀರಾ?
ನಾವು ಮಾತಾಡ್ತಾ ಇರೋದು ಸಬ್ಜೆಕ್ಟ್ ಹೇಳ್ತಾ ಇರೋದು, ಇಂಡಿವಿಜುವಲ್ ನಾನು ಯಾರನ್ನೂ ಹೇಳ್ತಾ ಇಲ್ಲ.
ನಮ್ಮನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಾ ನೀವು? ನಾವು ಊರಿನ ಅಭಿವೃದ್ಧಿ ಬಗ್ಗೆ ಹರಾಜಾದ್ರೆ ಇವರು ಅಭಿವೃದ್ಧಿನ ಸ್ವಾಮಿ ಆಗೋದು.
ನಾನು ಇಂಡಿವಿಜುವಲ್ ಹೇಳ್ತಾ ಇಲ್ಲ, ನಾನು ಇಂಡಿವಿಜುವಲ್ ಹೇಳ್ತಾ ಇಲ್ಲ.
ಹರಾಜು ದುಡ್ಡು ಬಂದ್ರೆ ಊರಿನ ಅಭಿವೃದ್ಧಿನೇ ಆಗೋದು. ಅಭಿವೃದ್ಧಿ ಅದ್ರ ಇರೋದು ಸತ್ಯ. ನೀವ್ ಯಾಕಂದ್ರೆ ನಾವು ಊಟ ಮಾಡ್ತೀರಾ ನೀವು?
ಅಧ್ಯಕ್ಷರೇ, ನೀವು ಹೇಳೋದು ಕೇಳಿ, ನೀವು ಅಧಿಕಾರ.
ಏನ್ ಮಾತಾಡ್ತಾರೆ ಫಸ್ಟ್ ತಿಳ್ಕೊಂಡು ಮಾತಾಡಿ ನೀವು.
ನೀವು ಕೂಡಲೇ ಆ ಸಬ್ಜೆಕ್ಟ್ ಬರುತ್ತೆ, ಅದರಲ್ಲಿದೆ. ಏನು ಈ ಸದಸ್ಯರು ಎಕ್ಸ್ ಪ್ರೆಸಿಡೆಂಟ್ರು ಹೇಳಿದಾಗೆ ಅದರಲ್ಲಿ ಬರುತ್ತೆ. ಅವಾಗ ಡಿಸ್ಕಷನ್ಸ್ ಮಾಡಿ ಏನೇನು ಮಾಡಬೇಕು, ಏನು ಮಾಡಬೇಕು ತೀರ್ಮಾನ ತಗೊಳ್ಳಿ. ಯಾವ ಶೆಡ್ಯೂಲ್ ಕ್ಯಾಸ್ಟು 24/10 ಯಾರು ಇವತ್ತಿಂದಲ್ಲ, ಮೊದಲಿಂದಲೂ 24/10 ಇದೆ, 18 ಇದೆ, 16 ಇದೆ, 10 ಇದೆ. ಇವಾಗ ಏನು ಸೃಷ್ಟಿಯಾಗಿರೋದೇನಿಲ್ಲ. ಯಾರು ಅವ್ರು ಕೊಡಬಾರ್ದು ಅಂತ ಏನು ಹೇಳ್ತಾ ಇಲ್ಲ. No councillor, no MLA ಕೂಡ ಯಾರು ಹೇಳಿಲ್ಲ. ಇದು ಇವಾಗ ಪ್ರಶ್ನೆ ಏನು, ಅವ್ರು ಕೊಡಬೇಕು, ಆ್ಯಕ್ಷನ್ ಮಾಡಿಕೊಡ್ಬೇಕು, ಕೊಟ್ಬಿಡಿ.
ಡೇಟ್ ಫಿಕ್ಸ್ ಮಾಡಿ ಕೊಡಿ ಅಷ್ಟೇ.
ಇದೇ ತಮಾಷೆ ಅಂದ್ರೆ ಆಕ್ಷನ್ ಮಾಡಕ್ ಬಿಡೋದೇ ಇಲ್ಲ.
ಅದನ್ನ ಸುಮ್ಮನೆ ಅವರು ಇವ್ರ ಮೇಲೆ ಕೇಳಿ ನೋಡಿ ಅಧ್ಯಕ್ಷರೇ, ನಾವು ಮಾತಾಡುವಾಗ ಕೊಡಿ, ಸುಮ್ಮನೆ ಕುತ್ಕೊಳ್ಳೋ ಕೇಳಿ.
ಆಕ್ಷನ್ ಕೊಡಿ ಅಂದ್ರೆ ಹೆಂಗ್ರಿ? ಆಕ್ಷನ್ ಮಾಡಕ್ ಬಿಡೋದೇ ಇಲ್ವಲ್ಲ. ಅಲ್ಲ, ಆಕ್ಷನ್ ಮಾಡಕ್ ಬಿಡೋದೇ ಇಲ್ಲ. ಸುಮ್ ಸುಮ್ನೆ ಯಾಕೆ ಹೇಳ್ತೀರಾ? ಆಕ್ಷನ್ ಮಾಡಕ್ಕೆ ಬಿಡಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಜನಗಳ ಮುಂದೆ ಮಾಡಿ ಅಂತಾರೆ, ಆಕ್ಷನ್ ಮಾಡಿ ಅಂತಾರೆ.
ಆಕ್ಷನ್ ನಡೀತಿದ್ದಂಗೆ ನೋಡ್ಕೊಂತೀರಲ್ಲ, ಆಕ್ಷನ್ ನಡೀತಿದ್ದಂಗೆ ನೋಡ್ಕೊಂತೀರಲ್ಲ, ಅದಕ್ಕೆ ಹೇಳಿ ಉತ್ತರ. ಯಾರು ಆಕ್ಷನ್ ನಡೀತಿದ್ದಂಗೆ ನೋಡ್ಕೊಂತೀರಾ? ಯಾರು ಆಕ್ಷನ್ ಸುಮ್ನೆ ಏನಕ್ಕೆ ಹೇಳ್ತೀವಿ ಅಂತ ಹೇಳ್ಬಾರ್ದು, ಕುತ್ಕೊಳ್ಬೇಕು.
ಇರಿ ಅಧ್ಯಕ್ಷರೇ, ಒಂದ್ ನಿಮಿಷ ಅವಕಾಶ ಕೊಡಿ ಮಾತಾಡಕ್ಕೆ.
ನಿಮ್ಗೆ ಅರ್ಹತೆ ಇಲ್ಲ ಮಾತಾಡಕ್ಕೆ, ಕುತ್ಕೊಳ್ಬೇಕು.
ಜನಗಳ ಮುಂದೆ ಮಾಡ್ರಿ ಅಂತಾರೆ, ಹಿಂದ್ಗಡೆ ಹೋಗಿ ಮಾಡ್ಬೇಡ ಅಂತ ಹೇಳ್ತಾರೆ.
ಅವೆಲ್ಲ ಮಾತಾಡ್ಲೇಬಾರ್ದು. ಆಕ್ಷನ್ ನಡೆಯಕ್ಕೆ ಬಿಡಲ್ವಲ್ಲ, ಬಿದ್ದರೆ ಯಾಕೆ ಸುಮ್ನೆ ಯಾಕೆ ಹೇಳ್ತೀರಾ?
ಇಂಥ ಸದಸ್ಯರಿಗೆ ನೀವು ಏನ್ ಹೇಳ್ತೀರಾ ಹೇಳಿ?
ಒಂದ್ಸರಿ ಬಂದಿರೋ ಕೌನ್ಸಿಲರ್ ಆಗಿ ದುರಹಂಕಾರವಾಗಿ ಮಾತಾಡ್ತಾರೆ.
ಎಲ್ಲ ಜನಗಳ ಮುಂದೆ ಮಾಡು ಅಂತ ಹೇಳ್ತಾರೆ.
ಓದ್ಕೊಳ್ಳಿ ಸರ್, ನೀವು ಓದ್ಕೊಳ್ಳಿ, ಮನ್ನಣೆ ಮಾಡ್ಕೊಳ್ಳಿ ಸರ್.
ಈಗ
ನಾನು ಸಭೆಗೆ ತೆಗಿಸ್ತೀವಿ ಸರ್. ನೀವು ದಯವಿಟ್ಟು ಅಧ್ಯಕ್ಷ, ನಾವು ಒಂದೇ ಒಂದು ಇದ್ರ ಬಗ್ಗೆ ನಿಮ್ಮ ನಿರ್ಣಯ ತಿಳಿಸ್ಬಿಡಿ.
ಪೌರಾಯುಕ್ತರೆ, ಸದಸ್ಯರ ಕುತ್ಕೊಳ್ಳಿ ಒಂದು ಸೆಕೆಂಡ್.
ನಾವು ಬಜೆಟ್, ನಾವು ಈ ಸಭೆನೇ ಬೇಡ ನಮಗೆ, ನಾವು ತ್ಯಜ್ಯ ಮಾಡ್ತೀವಿ.
ಸದಸ್ಯರೇ, ಸದಸ್ಯರ ಒಂದು ಸೆಕೆಂಡ್ ಕುತ್ಕೊಳ್ಳಿ.
ನೀವು ಆಮೇಲೆ ಮಾಡ್ಕೊಳ್ಳಿ, ನೀವು ಮಾಡ್ಕೊಳ್ರಿ, ನಿಮ್ ಸಭೆ ನೀವು ಇದ್ದಾಗ ಮಾಡ್ಕೊಳ್ರಿ, ನಿಮ್ಗೆ ಬೇಕಾದಾಗ ಮಾಡ್ಕೊಳ್ಳಿ ನೀವು. ನಮ್ಗೆ ಅವಶ್ಯಕತೆ ಇಲ್ಲ ಸರ್. ಫಸ್ಟ್ ನಮಗೆ ಈ ಹರಾಜಿನ ಬಗ್ಗೆ ನಿಮ್ಮ ಮುಂದಿನ ಏನ್ ನಿರ್ಧಾರ ಏನು, ನೀವು ಇದ್ರ ಬಗ್ಗೆ ಏನ್ ತಗೋಬೇಕು ಅದನ್ನ ಹೇಳ್ಬಿಡಿ, ನಾವು ಹೊರಟೋಗ್ತೀವಿ.
ಹಲೋ ಸದಸ್ಯರೇ,
ನೀವು ಬಜೆಟ್ ಮಾಡ್ಕೊಳ್ಳಿ ಸರ್.
ಸದಸ್ಯರೇ, ಒಂದು ನಿಮಿಷ, ಒಂದ್ ನಿಮಿಷ ಕುತ್ಕೊಳ್ಳಿ. ಈಗ
ಸೋಮವಾರಕ್ಕೆ ಹರಾಜು ಮಾಡಿಬಿಡಿ, ಯಾಕಂದ್ರೆ ಅಲ್ಲಿ ಆರ್ಡರ್ ಕಾಪಿ ಎಲ್ಲ ಕೋರ್ಟಲ್ಲೆಲ್ಲ ಬಂದೈತೆ.
ಸರ್ ನೋಡ್ರಿ, ನೀವೇನಾದ್ರೂ ಹೌದು, ನೀವೇನಾದ್ರೂ ಇದಕ್ಕೆ ಅವಕಾಶ ಕೊಟ್ರೆ ನೀವು ಅದಕ್ಕೆ ಕುಮ್ಮಕ್ಕಾದಂಗೆ ಸರ್.
ಇವಾಗ ನಿನ್ನೆ ತಗೊಳ್ಳಿ ಸರ್. ಇವಾಗ ಹ್ಞೂ ಸರ್, ಹೌದು, ಇವಾಗ ನಿನ್ನೆ ತಗೊಂಬಿಡಿ.
ನಾನು ನೇರವಾಗಿ ನಿಮ್ಮ ಮೇಲೆ ಕೂಡ, ನಾನು ನಿಮ್ಮ ಮೇಲೆ ಕೂಡ ಪ್ರಯತ್ನ ಮಾಡ್ತೀನಿ, ನೀವು ಇದ್ರ ಕುಮ್ಮಕ್ಕಾಗಿದ್ದೀರಾ ಅಂತ.
ಯಾಕೆ ಸುಮ್ನೆ ಕಣ್ಣು ಮುಚ್ಚಿ ವ್ಯಾಪಾರ ಬೇಡ, ಓಪನ್ ಇವತ್ತೇ ತಗೊಂಬಿಡಿ.
ನೀವು ಯಾರು ಇದ್ರ ಕುಮ್ಮಕ್ಕಾಗಿ ಅವ್ರಿಗೆ ಅವಕಾಶ ಕೊಟ್ರೆ, ಒಂದ್ ದಿವಸ ಅವಕಾಶ ಕೊಟ್ರು ಅದು ಸ್ಟೇ ಬಂದ್ರು ಅದಕ್ಕೆ ನೀವು ನೇರ ಹೊಣೆ ಆಗಿರ್ತೀರಾ.
ಸೋಮವಾರ 11 ಗಂಟೆಗೆ ತಗೊಂಬಿಡಿ.
ಸರ್, ದಯವಿಟ್ಟು ಮಾತಾಡಿದೀರಾ, ಬೇರೆಯವ್ರಿಗೂ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡಿ ದಯವಿಟ್ಟು ಪ್ಲೀಸ್. ಪ್ರಕ್ರಿಯೆನ ಮುಂದಕ್ಕೆ ಹಾಕ್ಬಾರ್ದಾಗಿತ್ತು ನನ್ನ ಒಂದು ಅಭಿಪ್ರಾಯದ ಮೇರೆಗೆ. ಯಾಕಂದ್ರೆ ಇವತ್ತು ಜಿಲ್ಲಾ ಕೇಂದ್ರ ಸ್ಥಾನ ಇದು ಚಿಕ್ಕಬಳ್ಳಾಪುರದಲ್ಲಿ. ದಯವಿಟ್ಟು ಕೂಡ ಯಾರು ಅನ್ಯತಾ ಭಾವಿಸ್ಬೇಕಾಗಿಲ್ಲ. ಇದು ಏನು ಇವತ್ತು ಚಿಕ್ಕಬಳ್ಳಾಪುರ ಕೇಂದ್ರ ಸ್ಥಾನ ಆಗಿದ್ದುಕೊಂಡು ಇವತ್ತು ನಮಗೆ ನಿರೀಕ್ಷಿತವಾಗಿ ಒಂದು ಆದಾಯ ಬರ್ತಾ ಇಲ್ಲ. ಬರೀ ಸಭೆಗಳು ಮಾಡ್ತಾ ಇದೀವಿ ಹೊರತು ಎಲ್ಲೂ ಕೂಡ ಇವತ್ತು ಅಭಿವೃದ್ಧಿಯನ್ನು ನಾವು ಕಾಣಕ್ ಸಾಧ್ಯ ಆಗ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಡಿ ಅಧ್ಯಕ್ಷರೇ, ನಿಮ್ಗೆ ಅಲ್ಲ ಎಲ್ರಿಗೂ ಹೇಳ್ತಾ ಇದ್ದೀನಿ, ತಮ್ಮ ಸ್ವಾರ್ಥ ಪ್ರತಿಷ್ಠೆಗಳನ್ನ, ಒಣ ಪ್ರತಿಷ್ಠೆಗಳನ್ನ ಯಾರೇ ಆಗ್ಲಿ ದಯವಿಟ್ಟು ಆಚೆ ಕಡೆ ಮಾಡ್ಕೊಳ್ಳಿ. ಇಲ್ಲಿ ಅಭಿವೃದ್ಧಿ ಅಂತ ಬಂದಾಗ ಯಾವುದೇ ಪಕ್ಷದ ಸದಸ್ಯರಾಗ್ಲಿ ಯಾರೇ ಆಗ್ಲಿ ಅಭಿವೃದ್ಧಿ ಅಂತ ಬಂದಾಗ ಸಂವಿಧಾನದ ಅಡಿಯಲ್ಲಿ ಅಧಿಕಾರ ವಿಕೇಂದ್ರೀಕರಣ ಇರುತ್ತೆ. ಆ ಅಧಿಕಾರ ವಿಕೇಂದ್ರೀಕರಣದ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವ್ರದೇ ಆಗಿರ್ತಕ್ಕಂಥ ಹಕ್ಕುಗಳಿರ್ತವೆ. ಅದನ್ನ ನಾವು ಅಧಿಕಾರ ವಿಕೇಂದ್ರೀಕರಣದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ಬೇಕಾಗ್ತದೆ. ನನಗೋಸ್ಕರ ಆಗ್ಲಿ ಇನ್ನೊಬ್ರಿಗೋಸ್ಕರ ಆಗ್ಲಿ ಅಲ್ಲ, ನಾವು ಚಿಕ್ಕಬಳ್ಳಾಪುರದ ಜನತೆಗಾಗಿ ನಾವು ಕೆಲಸ ಮಾಡ್ಬೇಕಾಗ್ತದೆ. ದಯವಿಟ್ಟು ಇದು ನಾವೆಲ್ಲನೂ ಅರ್ಥ ಮಾಡ್ಕೋಬೇಕು. ಇವತ್ತು ನನಗೆ ಒಂಥರ ಬೇಸರ ಆಗುತ್ತೆ ನಿಜವಾಗ್ಲೂ ಒಬ್ಬ ಸದಸ್ಯನಾಗಿ. ಇಲ್ಲಿ ಪೊಲೀಸು ಬಂದೋಬಸ್ತ್ ಬರ್ತದೆ, ಮತ್ತೆ ಇನ್ನೊಂದೇನೋ ನಡೀತದೆ, ಇನ್ನೊಂದೇನೋ ನಡೀತದೆ ಅಂದ್ರೆ ನಾವು ಪ್ರಜಾಪ್ರಭುತ್ವದಲ್ಲಿ ಇದೀವಿ ಸ್ವಾಮಿ, ಎಲ್ಲ ನಾವು ಇನ್ನೊಂದ್ರಲ್ಲಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಾವು ಬದುಕ್ತಾ ಇರ್ತಕ್ಕಂಥವ್ರು. ಪೊಲೀಸ್ ಬಂದೋಬಸ್ತು ಇಲ್ಲಿ ಬರೋ ಅವಶ್ಯಕತೆನೇ ಇಲ್ಲ. ಏನ್ ಅಹಿತಕರ ಘಟನೆಗಳು ನಡೆದು ಅಥವಾ 144 ಸೆಕ್ಷನ್ ಅಥವಾ ಏನೋ ದೇಶದ್ರೋಹ ಕೆಲಸಗಳೇನಾದ್ರು ಇನ್ನೊಂದು ಏನಾದ್ರು ಮಾಡ್ತಾ ಇದ್ರೆ ಮಾತ್ರ ಇಲ್ಲಿ ಪೊಲೀಸ್ ಬಂದೋಬಸ್ತ್ ಬೇಕಾಗ್ತದೆ. ನಾವು ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ ಬದುಕಿ, ಇಲ್ಲಿ ಹುಟ್ಟಿ, ಇಲ್ಲಿ ನಾವು ಸದಸ್ಯರುಗಳಾಗಿ ಇಲ್ಲಿ ಸಭೆ ಮಾಡೋದಕ್ಕೆ ಪೊಲೀಸ್ ಬಂದೋಬಸ್ತ್ ಅಂದ್ರೆ ನಿಜವಾಗ್ಲೂ ಕೂಡ ಇದೆಲ್ಲರೂ ಕೂಡ ಇಡೀ ಇದು ನಾವು ಚಿಕ್ಕಬಳ್ಳಾಪುರ ನಗರ ಜನತೆಗೆ ನಾವು ಅವಮಾನ ಮಾಡ್ತಾ ಇರ್ತಕ್ಕಂಥದ್ದು. ದಯವಿಟ್ಟು ಹಾಗಾಗಿ ಮನವಿ ಮಾಡ್ತಾ ಇದ್ದೀನಿ, ಕಮಿಷನರ್ಗೂ ಅಷ್ಟೇ, ಅಧ್ಯಕ್ಷರಿಗೂ ಅಷ್ಟೇ, ಮತ್ತೆ ಇದರಲ್ಲಿ ಯಾರೇ ಆಗ್ಲಿ ಏನಾದ್ರೂ ಇದರಲ್ಲಿ ಸ್ವಾರ್ಥಕ್ಕ ಒಣ ಪ್ರತಿಷ್ಠೆಗಳು ತಗೊಂಡು ದಯವಿಟ್ಟು ಕೂಡ ಚಿಕ್ಕಬಳ್ಳಾಪುರದ ದಾರಿಯನ್ನು ತಪ್ಪಿಸಬೇಡ್ರಿ.
ನಾನು ಒರಿಜಿನಲ್ ಏನ್ ರಾಜಕಾರಣ ಮಾಡಿದ್ರೆ ನಿಮ್ಮಂತ
ಬೇಡ ಬಿಡು.
ಎಲ್ಲ
ಇವಾಗ ನೀನ್ ಹೇಳ್ದಂಗೆ ಸೋಮವಾರ ಮಾಡೋಣ ಬಿಡಪ್ಪ.
ಕುತ್ಕೊಳ್ಳಯ್ಯ, ನೀನ್ ಯಾವ ಪಕ್ಷ? ಕೂತ್ಕೊಳ್ರಿ first.
ಮೂರ್ತಿ, ಬಿಟ್ಟಾಕು.
ಯಾರು ಕೋರ್ಟ್ ಕಳಿಸ್ತಾರೆ? ಯಾರು ಸರ್? ನಿಮ್ಗೆ ನಾವು ಹೇಳೋದು ಸರ್. ನಿಮ್ಗೂ ಅರ್ಥ ಆಗುತ್ತೆ ಸರ್. ನಾನು ಸಂಕ್ಷಿಪ್ತವಾಗಿ ಹೇಳಕ್ಕೆ ಇಷ್ಟಪಡೋದು. ಗಾಡಿ ಮಾಡಿಲ್ಲ ಸರ್. ಆ ಉದ್ದೇಶಪೂರ್ವಕವಾಗಿ ಮಾಡ್ತಾರೆ ಅಂತ ಸರ್. ಇಲ್ಲಿ ಹಿಂದೆಗಡೆ ಯಾರು ಕೈವಾಡ ಇದೆ? ಇದು ಉದ್ದೇಶಪೂರ್ವಕವಾಗಿ ಮಾಡ್ತಾರೆ ಸರ್. ದಯವಿಟ್ಟು ನನಗೆ ಅಧ್ಯಕ್ಷರಾಗಿ
ಯಾವಾಗ ಮಾಡ್ಬೇಕು ಅಂತ ಇರೋದು?
ನಾವು ಸೋಮವಾರ ಒಳಗಡೆ ಮಾಡಿ, ಸೋಮವಾರನೇ ಮಾಡ್ತೀವಿ ಸರ್.
ಅಣ್ಣ, ಕೂತ್ಕೊಳ್ಳಿ.
ಇಲ್ಲ ಸರ್, ಸೋಮವಾರ
ಸ್ವಲ್ಪ ಈ ಕಡೆ ಬರೋಣ, ಸ್ವಲ್ಪ ಬಾರಣ ಈ ಕಡೆ.
ಇಲ್ಲ ಸರ್, ದಾರಿ ತಪ್ಪಿಸ್ಬೇಡಿ ಸರ್. ನಿಮ್ಮ ಅವ್ರು ತಪ್ಪಿಸಿರೋದು ಸರ್.
ಬಾರಣ.
ಈ ಡೇಟಿನ ಕೊಡೋ ಇಂಥ ಕಡೆ 30 ವರ್ಷ ತೊಂದರೆ ಆಗಿಲ್ಲ ಸರ್.
ಅವರು ಪ್ರಪೋಸ್ ಮಾಡಿದ್ರು ಈಗ.
30 ವರ್ಷ ಯಾರು ಮಾಡ್ತಾರೆ ಸರ್?
ಆ ಸಬ್ಜೆಕ್ಟ್ ಬರುತ್ತೆ. ಏ, 30 ವರ್ಷದಿಂದ ಬಂದ ಚರಿತ್ರೆ ಗೊತ್ತಾ?
ಏ, ಚರಿತ್ರೆ ನೋಡಿ ನೋಡಿ, ನೀವು ಹೌದು.
10,000 ಅವ್ರು ಕೊಟ್ಟಿರೋ ಸ್ವಂತ ದುಡ್ಡು ಅವರು.
ಹೌದು, ಏನ್ ಅದ್ ಯಾರೇ ಕೊಡ್ಲಿ ರೀ, ನಗರಸಭೆಗೆ ಏನ್ ಅಧಿಕಾರ ಮಾಡಿ, ಏನ್ ಆಧಿಕ ತರಿಸಿದ್ರೆ ಹೇಳ್ರಿ ಫಸ್ಟ್.
ಏನಾರ ಮಾತಾಡ್ಬೇಡ ನೀನು. ಕೂತ್ಕೊಳ್ಳ ಸುಮ್ನೆ. ಯಾರನ್ನು
ನಗರಸಭೆನ ಏನ್ ಬಲಿಷ್ಠ ಮಾಡಿದೀರಾ? ನಗರಸಭೆಗೆ ಏನ್ ಆಧಿಕ ತೋರಿಸ್ರಿ ಫಸ್ಟ್.
ನಾಗಪ್ಪ, ನಾಗಪ್ಪ,
ಏ, ಆ ಮಾತು
ನಾಗರಾಜ್, ನಾಗರಾಜ್,
ತೆಗೀರಿ ಆ ಮಾತು. ನಾನು ಯಾವ ನನ್ ರಾಜಕೀಯ ಅವಶ್ಯಕತೆ ಇಲ್ಲ ರೀ, ಕೂಲಿ ಹೇಳ್ಕೊಂಡು ಜೀವನ ಮಾಡ್ತೀನಿ. ನೀನು ನಂಬ್ಕೊಂಡು ಏ, ಸಿಂಗಲ್ ಚೆನ್ನಾಗಿರಲ್ಲ, ಚೆನ್ನಾಗಿರಲ್ಲ, ಸಿಂಗಲ್ ಚೆನ್ನಾಗಿರಲ್ಲ. ನೀವ್ ಯಾರು ಅಧಿಕಾರ ಮಾಡ್ತೀರಿ?
ಇಲ್ಲ.
ನೀವು ಸರ್, ನೀವೇ ಮಾಡಿರೋದು, ನೀವೇ ನೀವು ನೀವೇ ಮಾಡಿರೋದು.
ನಾವು ಕೊಟ್ಟಿಲ್ಲ ತಾನೇ? ನೀವು ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ದಯವಿಟ್ಟು
ಇದನ್ನ.
ಅಧ್ಯಕ್ಷ ಇಲ್ವಾ ಕೊಟ್ಟಿರೋದು?
ಸುಮ್ಮನೆ ಇರಿ, ಅನುಮತಿ ಕೊಟ್ಟಿಲ್ಲ, ಅನುಮತಿ ಯಾರು ಕೊಟ್ಟಿಲ್ಲ, ಸುಮ್ಮನೆ ಇರಿ.
ಅನುಮತಿ ಕೊಟ್ಟಿರೋದು ಯಾರು? ಹರಾಜಿಗೆ ಮತ್ತೆ ಇದಕ್ಕೆ ಒಂದೇ ದಿವಸ.
ಇಲ್ಲ ಇಲ್ಲ ಸರ್, ನೀವು 100% ಸರ್,
ನಿಮಗೆ ಜ್ಞಾನ ಇರ್ಲಿಲ್ವಾ?
ದಯವಿಟ್ಟು
ಇವತ್ತು ಜನಕ್ಕೆ ದಾರಿ ತಪ್ಪಿಸೋ ಕೆಲಸ ಮಾಡ್ತಾ
ಒಬ್ಬರಿಗೆ ಚುಪ್
ನಾನು ಮಾತಾಡೋಕೆ ಅವಕಾಶ ಮಾಡ್ಕೊಡಿ.
ಇದ್ದೀರಾ.
ನೀವು ಮಾತಾಡೋ ಮಾತಾಡಿ.
ಮತ್ತೆ ನೀವು ಮಾತಾಡೋದನ್ನ ಮಾತಾಡಿ, ಕರೆಕ್ಟಾಗಿ ಮಾತಾಡಿ.
ಏ, ನಾನು ಅಧ್ಯಕ್ಷ ಹೇಳ್ತಾ ಇದ್ದೀನಿ, ನಿಮ್ಗೆ ಹೇಳ್ತಾ ಇಲ್ಲ. ನಾನು ಅಧ್ಯಕ್ಷ ಹೇಳ್ತಾ ಇದ್ದೀನಿ.
ಸದಸ್ಯರ ಕುತ್ಕೊಳ್ಳಿ.
ನಾನು ಅಧ್ಯಕ್ಷರು ಬೇಕು, ನಾವು ಬಜೆಟ್ ಮಾಡ್ಬೇಕಾ ಬೇರೆ ಸಬ್ಜೆಕ್ಟ್ ಮಾತಾಡೋಕೆ ಡಿಸೈಡ್ ಮಾಡಿ.
ಅಲ್ಲ, ಉತ್ತರ ಕೊಡ್ತೇನೆ ಎಲ್ಲ.
ಒಂದ್ ನಿಮಿಷ.
ಸರ್, ನಮಗೆ ಬೇರೆ ಕೆಲಸ ಇಲ್ವಲ್ಲ ಸರ್?
ಏ, ನನಗೂ ಕೆಲಸ ಇದ್ರೆ ಬಂದಿಲ್ಲ, ಸುಮ್ಮನೆ ಇರ್ರಿ.
ನೀವು ಬಜೆಟ್ ಬಗ್ಗೆ ಮಾತಾಡ್ತಾರೆ, ನೀವು ಯಾಕೆ ದಾರಿ ತಪ್ಪಿಸ್ತೀರಾ ರೀ?
ನಾನು ಮಾತಾಡ್ತಾ ಇದ್ದೀನಿ, ನೀವ್ ಯಾಕ್ರಿ ಮಾತಾಡ್ತೀರಾ?
ಫಸ್ಟ್ ನಿಮ್ಮ ಮಾತಿನ ಮೇಲೆ ಇರ್ತಾ ಇಲ್ಲ, ಏನ್ ಮಾತಾಡ್ತಾರೆ ಫಸ್ಟ್ ತಿಳ್ಕೊಳ್ರಿ.
ಏ,
ದಾರಿ ತಪ್ಪಿಸ್ಬೇಡಿ ನೀವು. ನೀವು ಫಸ್ಟ್ ಏನ್ ಮಾತಾಡ್ತಾರೆ ತಿಳ್ಕೊಳ್ರಿ ಫಸ್ಟ್ ನೀವು.
ನನಗೆ ನನಗೆ ಅಧ್ಯಕ್ಷ ಆದೇಶದ ಮೇಲೆ ಮಾತಾಡಕ್ ಕೊಟ್ಟಿದ್ದಾರೆ.
ಅಧ್ಯಕ್ಷ ಯಾವ ಅಧ್ಯಕ್ಷ? ಅಧ್ಯಕ್ಷ ನೀವು ಮಾತಾಡೋ ಸಬ್ಜೆಕ್ಟ್ ಅಂದ್ರೆ ನಮ್ಮನ್ನ ಯಾಕೆ ಪ್ರಶ್ನೆ ಮಾಡ್ತೀರಾ?
ನಾವು ಮಾತಾಡ್ತಾ ಇರೋದು ಸಬ್ಜೆಕ್ಟ್ ಹೇಳ್ತಾ ಇರೋದು.
ನಮ್ಮನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಾ ನೀವು? ನೀವು ನಾವು ಊರಿನ ಅಭಿವೃದ್ಧಿ ಬಗ್ಗೆ ಹರಾಜಾದ್ರೆ ಇವ್ರು ಅಭಿವೃದ್ಧಿನೇ ಸ್ವಾಮಿ ಆಗೋದು.
ಇಂಡಿವಿಜುವಲ್ ನಾನು ಯಾರನ್ನೂ ಹೇಳ್ತಾ ಇಲ್ಲ. ನಾನು ಇಂಡಿವಿಜುವಲ್ ಹೇಳ್ತಾ ಇಲ್ಲ.
ಹರಾಜು ದುಡ್ಡು ಬಂದ್ರೆ ಊರಿನ ಅಭಿವೃದ್ಧಿನೇ ಆಗೋದು.
ನಾನು ಇಂಡಿವಿಜುವಲ್ ಹೇಳ್ತಾ ಇಲ್ಲ.
ಅಭಿವೃದ್ಧಿ ಅದ್ರ ಇರೋದು ಸತ್ಯ. ನೀವ್ ಯಾಕಂದ್ರೆ ನಾವು ಊಟ ಮಾಡ್ತೀರಾ ನೀವು?
ಅಧ್ಯಕ್ಷರೇ, ನೀವು ಹೇಳೋದು ಕೇಳಿ. ನೀವು ಅಧಿಕಾರ
ಏನ್ ಮಾತಾಡ್ತಾರೆ ಫಸ್ಟ್ ತಿಳ್ಕೊಂಡು ಮಾತಾಡಿ ನೀವು.
ನೀವು ಕೂಡಲೇ ನಡೆಸಿ. ಆ ಸಬ್ಜೆಕ್ಟ್ ಬರುತ್ತೆ, ಅದರಲ್ಲಿದೆ. ಏನು ಈ ಸದಸ್ಯರು ಎಕ್ಸ್ ಪ್ರೆಸಿಡೆಂಟ್ರು ಹೇಳಿದಾಗೆ ಅದರಲ್ಲಿ ಬರುತ್ತೆ. ಅವಾಗ ಡಿಸ್ಕಷನ್ಸ್ ಮಾಡಿ ಏನೇನು ಮಾಡಬೇಕು, ಏನು ಮಾಡಬೇಕು ತೀರ್ಮಾನ ತಗೊಳ್ಳಿ. ಯಾವ ಶೆಡ್ಯೂಲ್ ಕ್ಯಾಸ್ಟು 24/10 ಯಾರು ಇವತ್ತಿಂದಲ್ಲ, ಮೊದಲಿಂದಲೂ 24/10 ಇದೆ, 18 ಇದೆ, 16 ಇದೆ, 10 ಇದೆ. ಇವಾಗ ಏನು ಸೃಷ್ಟಿಯಾಗಿರೋದೇನಿಲ್ಲ. ಯಾರು ಅವ್ರು ಕೊಡಬಾರ್ದು ಅಂತ ಏನು ಹೇಳ್ತಾ ಇಲ್ಲ. No councillor, no MLA ಕೂಡ ಯಾರು ಹೇಳಿಲ್ಲ. ಇದು ಇವಾಗ ಪ್ರಶ್ನೆ ಏನು, ಅವ್ರು ಕೊಡಬೇಕು, ಆ್ಯಕ್ಷನ್ ಮಾಡಿಕೊಡ್ಬೇಕು, ಕೊಟ್ಬಿಡಿ, ಡೇಟ್ ಫಿಕ್ಸ್ ಮಾಡಿ ಕೊಡಿ ಅಷ್ಟೇ.
ಇದೇ
ಅದನ್ನ.
ಅದನ್ನು ಸುಮ್ಮನೆ ಅವರು ಇವ್ರ ಮೇಲೆ ಕೇಳಿ ನೋಡಿ ಅಧ್ಯಕ್ಷರೇ, ನಾವು ಮಾತಾಡುವಾಗ ನೋಡಿ ಸುಮ್ಮನೆ ಕುತ್ಕೊಳ್ಳೋ ಕೇಳಿ.
ಆಕ್ಷನ್ ಮಾಡಕ್ ಬಿಡೋದೇ ಇಲ್ಲ. ಆಕ್ಷನ್ ಕೊಡಿ ಅಂದ್ರೆ ಹೆಂಗ್ರಿ? ಆಕ್ಷನ್ ಮಾಡಕ್ ಬಿಡೋದೇ ಇಲ್ವಲ್ಲ. ಅಲ್ಲ, ಆಕ್ಷನ್ ಮಾಡಕ್ ಬಿಡೋದೇ ಇಲ್ಲ. ಸುಮ್ ಸುಮ್ನೆ ಯಾಕೆ ಹೇಳ್ತೀರಾ? ಆಕ್ಷನ್ ಮಾಡಕ್ಕೆ ಬಿಡಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಜನಗಳ ಮುಂದೆ ಮಾಡಿ ಅಂತಾರೆ, ಆಕ್ಷನ್ ಮಾಡಿ ಅಂತ.
ಆಕ್ಷನ್ ನಡೀತಿದ್ದಂಗೆ ನೋಡ್ಕೊಂತೀರಲ್ಲ, ಆಕ್ಷನ್ ಕರೀದಿದ್ದಂಗೆ ನೋಡ್ಕೊಂತೀರಲ್ಲ, ಅದಕ್ಕೆ ಹೇಳಿ ಉತ್ತರ. ಯಾರು ಆಕ್ಷನ್ ನಡೀತಿದ್ದಂಗೆ ನೋಡ್ಕೊಂತೀರಾ? ಯಾರಿಗೆ ಸುಮ್ಮನೆ ಏನಕ್ಕೆ ಹೇಳ್ತೀವಿ ಅಂತ ಹೇಳ್ಬಾರ್ದು, ಕುತ್ಕೊಬೇಕು.
ಇರಿ ಅಧ್ಯಕ್ಷರೇ, ಒಂದ್ ನಿಮಿಷ ಅವಕಾಶ ಕೊಡಿ ಮಾತಾಡಕ್ಕೆ.
ನಿಮ್ಗೆ ಅರ್ಹತೆನೇ ಇಲ್ಲ ಮಾತಾಡೋದಕ್ಕೆ, ಕುತ್ಕೊಬೇಕು.
ಜನಗಳ ಮುಂದೆ ಮಾಡ್ರಿ ಅಂತಾರೆ, ಹಿಂದ್ಗಡೆ ಹೋಗಿ ಮಾಡ್ಬೇಡ ಅಂತ ಹೇಳ್ತಾರೆ.
ಅದೆಲ್ಲ ಮಾತಾಡ್ಲೇಬಾರ್ದು. ಆಕ್ಷನ್ ನಡೆಯಕ್ಕೆ ಬಿಡಲ್ವಲ್ಲ, ಪಿತೂರಿ ಆಡ್ತೀರಾ?
ಇಂಥ ಸದಸ್ಯರಿಗೆ ನೀವು ಏನ್ ಹೇಳ್ತೀರಾ ಹೇಳಿ?
ಸುಮ್ಮನೆ ಯಾಕೆ ಹೇಳ್ತೀರಾ?
ಒಂದ್ಸರಿ ಬಂದಿರೋ ಕೌನ್ಸಿಲರ್ ಆಗಿ ನಿರಾಂಕಾರವಾಗಿ ಮಾತಾಡ್ತಾರೆ.
ಎಲ್ಲ ಜನಗಳ ಮುಂದೆ ಮಾಡು ಅಂತ ಹೇಳ್ತಾರೆ.
ನೀವು ಓದ್ಕೊಳ್ಳಿ ಸರ್, ನೀವು ಓದ್ಕೊಳ್ಳಿ, ಮನ್ನೆ ಮಾಡ್ಕೊಳ್ಳಿ ಸರ್.
ಈಗ ಪೌರಾಯುಕ್ತರ, ಪೌರಾಯುಕ್ತರ,
ನಾನು ಸಭೆಗೆ ತೆಗಿಸ್ತೀವಿ ಸರ್. ನೀವು ದಯವಿಟ್ಟು ಅಧ್ಯಕ್ಷ, ನಾವು ಒಂದೇ ಒಂದು ನೀವು ಇದ್ರ ಬಗ್ಗೆ ನಿಮ್ಮ ನಿರ್ಣಯ ತಿಳಿಸ್ಬಿಡಿ.
ಪೌರಾಯುಕ್ತರ, ಒಂದ್ ಸದಸ್ಯರ ಕುತ್ಕೊಳ್ಳಿ ಒಂದ್ ಸೆಕೆಂಡ್.
ನಾವು ಬಜೆಟ್, ನಾವು ಈ ಸಭೆನೇ ಬೇಡ, ನಮಗೆ ನಾವು ತ್ಯಜ್ಯ ಮಾಡ್ತೀವಿ.
ಸದಸ್ಯರೇ, ಸದಸ್ಯರ ಒಂದ್ ಸೆಕೆಂಡ್ ಕುತ್ಕೊಳ್ಳಿ.
ನೀವು ಆಮೇಲೆ ಮಾಡ್ಕೊಳ್ಳಿ, ನೀವು ಮಾಡ್ಕೊಳ್ರಿ, ನಿಮ್ ಸಭೆ ನೀವು ಇದ್ದಾಗ ಮಾಡ್ಕೊಳ್ರಿ, ನಿಮ್ಗೆ ಬೇಕಾದಾಗ ಮಾಡ್ಕೊಳ್ಳಿ ನೀವು. ನಮ್ಗೆ ಅವಶ್ಯಕತೆ ಇಲ್ಲ ಸರ್. ಫಸ್ಟ್ ನಮಗೆ ಈ ಹರಾಜಿನ ಬಗ್ಗೆ ನಿಮ್ಮ ಮುಂದಿನ ಏನ್ ನಿರ್ಧಾರ ಏನು, ನೀವು ಇದ್ರ ಬಗ್ಗೆ ಏನ್ ತಗೋಬೇಕು ಅದನ್ನ ಹೇಳ್ಬಿಡಿ, ನಾವು ಹೊರಟೋಗ್ತೀವಿ.
ಹಲೋ ಸದಸ್ಯರೇ,
ನೀವು ಬಜೆಟ್ ಮಾಡ್ಕೊಳ್ಳಿ ಸರ್.
ಸದಸ್ಯರೇ, ಒಂದ್ ನಿಮಿಷ, ಒಂದ್ ನಿಮಿಷ ಕುತ್ಕೊಳ್ಳಿ. ಈಗ
ಸೋಮವಾರಕ್ಕೆ ಹರಾಜು ಮಾಡಿಬಿಡಿ. ಯಾಕಂದ್ರೆ ಅಲ್ಲಿ ಆರ್ಡರ್ ಕಾಪಿ ಎಲ್ಲ ಕೋರ್ಟಲ್ಲೆಲ್ಲ ಬಂದೈತೆ.
ಸರ್ ನೋಡ್ರಿ, ನೀವೇನಾದ್ರೂ ಹೌದು, ನೀವೇನಾದ್ರೂ ಇದಕ್ಕೆ ಅವಕಾಶ ಕೊಟ್ರೆ ನೀವು ಅದಕ್ಕೆ ಕುಮ್ಮಕ್ಕಾದಂಗೆ ಸರ್.
ಇವಾಗ ನಿನ್ನೆ ತಗೊಳ್ಳಿ ಸರ್. ಇವಾಗ ಹ್ಞೂ ಸರ್, ಹೌದು, ಇವಾಗ ನಿನ್ನೆ ತಗೊಂಬಿಡಿ.
ನಾನು ನೇರವಾಗಿ ನಿಮ್ಮ ಮೇಲೆ ಕೂಡ, ನಾನು ನಿಮ್ಮ ಮೇಲೆ ಕೂಡ ಪ್ರಯತ್ನ ಮಾಡ್ತೀನಿ, ನೀವು ಇದ್ರ ಕುಮ್ಮಕ್ಕಾಗಿದ್ದೀರಾ ಅಂತ.
ಯಾಕೆ ಸುಮ್ಮನೆ ಕಣ್ಣು ಮುಚ್ಚಿ ವ್ಯಾಪಾರ ಬೇಡ. ಓಪನ್ ಇವತ್ತೇ ತಗೊಂಬಿಡಿ.
ನೀವು ಯಾರು ಇದ್ರ ಕುಮ್ಮಕ್ಕಾಗಿ ಅವ್ರಿಗೆ ಅವಕಾಶ ಕೊಟ್ರೆ, ಒಂದ್ ದಿವಸ ಅವಕಾಶ ಕೊಟ್ರು ಅದು ಸ್ಟೇ ಬಂದ್ರು ಅದಕ್ಕೆ ನೀವು ನೇರ ಹೊಣೆ ಆಗಿರ್ತೀರಾ.
ಸೋಮವಾರ 11 ಗಂಟೆಗೆ ತಗೊಂಬಿಡಿ.
ಸರ್, ದಯವಿಟ್ಟು ಮಾತಾಡಿದೀರಾ, ಬೇರೆಯವ್ರಿಗೂ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡಿ ದಯವಿಟ್ಟು ಪ್ಲೀಸ್. ಪ್ರಕ್ರಿಯೆನ ಮುಂದಕ್ಕೆ ಹಾಕ್ಬಾರ್ದಾಗಿತ್ತು ನನ್ನ ಒಂದು ಅಭಿಪ್ರಾಯದ ಮೇರೆಗೆ. ಯಾಕಂದ್ರೆ ಇವತ್ತು ಜಿಲ್ಲಾ ಕೇಂದ್ರ ಸ್ಥಾನ ಇದು ಚಿಕ್ಕಬಳ್ಳಾಪುರದಲ್ಲಿ. ದಯವಿಟ್ಟು ಕೂಡ ಯಾರು ಅನ್ಯತಾ ಭಾವಿಸ್ಬೇಕಾಗಿಲ್ಲ. ಇದು ಏನು ಇವತ್ತು ಚಿಕ್ಕಬಳ್ಳಾಪುರ ಕೇಂದ್ರ ಸ್ಥಾನ ಆಗಿದ್ದುಕೊಂಡು ಇವತ್ತು ನಮಗೆ ನಿರೀಕ್ಷಿತವಾಗಿ ಒಂದು ಆದಾಯ ಬರ್ತಾ ಇಲ್ಲ. ಬರೀ ಸಭೆಗಳು ಮಾಡ್ತಾ ಇದೀವಿ ಹೊರತು ಎಲ್ಲೂ ಕೂಡ ಇವತ್ತು ಅಭಿವೃದ್ಧಿಯನ್ನು ನಾವು ಕಾಣಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಡಿ ಅಧ್ಯಕ್ಷರೇ. ನಿಮ್ಗೆ ಅಲ್ಲ, ಎಲ್ರಿಗೂ ಹೇಳ್ತಾ ಇದ್ದೀನಿ, ತಮ್ಮ ಸ್ವಾರ್ಥ ಪ್ರತಿಷ್ಠೆಗಳನ್ನ, ಒಣ ಪ್ರತಿಷ್ಠೆಗಳನ್ನ ಯಾರೇ ಆಗ್ಲಿ ದಯವಿಟ್ಟು ಆಚೆ ಕಡೆ ಮಾಡ್ಕೊಳ್ಳಿ. ಇಲ್ಲಿ ಅಭಿವೃದ್ಧಿ ಅಂತ ಬಂದಾಗ ಯಾವುದೇ ಪಕ್ಷದ ಸದಸ್ಯರಾಗ್ಲಿ ಯಾರೇ ಆಗ್ಲಿ ಅಭಿವೃದ್ಧಿ ಅಂತ ಬಂದಾಗ ಸಂವಿಧಾನದ ಅಡಿಯಲ್ಲಿ ಅಧಿಕಾರ ವಿಕೇಂದ್ರೀಕರಣ ಇರುತ್ತೆ. ಆ ಅಧಿಕಾರ ವಿಕೇಂದ್ರೀಕರಣದ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವ್ರದೇ ಆಗಿರ್ತಕ್ಕಂಥ ಹಕ್ಕುಗಳಿರ್ತವೆ. ಅದನ್ನ ನಾವು ಅಧಿಕಾರ ವಿಕೇಂದ್ರೀಕರಣದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ಬೇಕಾಗ್ತದೆ. ನನಗೋಸ್ಕರ ಆಗ್ಲಿ ಇನ್ನೊಬ್ರಿಗೋಸ್ಕರ ಆಗ್ಲಿ ಅಲ್ಲ, ನಾವು ಚಿಕ್ಕಬಳ್ಳಾಪುರದ ಜನತೆಗಾಗಿ ನಾವು ಕೆಲಸ ಮಾಡ್ಬೇಕಾಗ್ತದೆ. ದಯವಿಟ್ಟು ಇದು ನಾವೆಲ್ಲನೂ ಅರ್ಥ ಮಾಡ್ಕೋಬೇಕು. ಇವತ್ತು ನನಗೆ ಒಂಥರ ಬೇಸರ ಆಗುತ್ತೆ ನಿಜವಾಗ್ಲೂ ಒಬ್ಬ ಸದಸ್ಯನಾಗಿ. ಇಲ್ಲಿ ಪೊಲೀಸು ಬಂದೋಬಸ್ತ್ ಬರ್ತದೆ, ಮತ್ತೆ ಇನ್ನೊಂದೇನೋ ನಡೀತದೆ, ಇನ್ನೊಂದೇನೋ ನಡೀತದೆ ಅಂದ್ರೆ ನಾವು ಪ್ರಜಾಪ್ರಭುತ್ವದಲ್ಲಿ ಇದೀವಿ ಸ್ವಾಮಿ, ಎಲ್ಲ ನಾವು ಇನ್ನೊಂದ್ರಲ್ಲಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಾವು ಬದುಕ್ತಾ ಇರ್ತಕ್ಕಂಥವ್ರು. ಪೊಲೀಸ್ ಬಂದೋಬಸ್ತು ಇಲ್ಲಿ ಬರೋ ಅವಶ್ಯಕತೆನೇ ಇಲ್ಲ. ಏನ್ ಅಹಿತಕರ ಘಟನೆಗಳು ನಡೆದು ಅಥವಾ 144 ಸೆಕ್ಷನ್ ಅಥವಾ ಏನೋ ದೇಶದ್ರೋಹ ಕೆಲಸಗಳೇನಾದ್ರು ಇನ್ನೊಂದು ಏನಾದ್ರು ಮಾಡ್ತಾ ಇದ್ರೆ ಮಾತ್ರ ಇಲ್ಲಿ ಪೊಲೀಸ್ ಬಂದೋಬಸ್ತ್ ಬೇಕಾಗ್ತದೆ. ನಾವು ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ ಬದುಕಿ, ಇಲ್ಲಿ ಹುಟ್ಟಿ, ಇಲ್ಲಿ ನಾವು ಸದಸ್ಯರುಗಳಾಗಿ ಇಲ್ಲಿ ಸಭೆ ಮಾಡೋದಕ್ಕೆ ಪೊಲೀಸ್ ಬಂದೋಬಸ್ತ್ ಅಂದ್ರೆ ನಿಜವಾಗ್ಲೂ ಕೂಡ ಇದೆಲ್ಲರೂ ಕೂಡ ಇಡೀ ಇದು ನಾವು ಚಿಕ್ಕಬಳ್ಳಾಪುರ ನಗರ ಜನತೆಗೆ ನಾವು ಅವಮಾನ ಮಾಡ್ತಾ ಇರ್ತಕ್ಕಂಥದ್ದು. ದಯವಿಟ್ಟು ಹಾಗಾಗಿ ಮನವಿ ಮಾಡ್ತಾ ಇದ್ದೀನಿ, ಕಮಿಷನರ್ಗೂ ಅಷ್ಟೇ, ಅಧ್ಯಕ್ಷರಿಗೂ ಅಷ್ಟೇ, ಮತ್ತೆ ಇದರಲ್ಲಿ ಯಾರೇ ಆಗ್ಲಿ ಏನಾದ್ರೂ ಇದರಲ್ಲಿ ಸ್ವಾರ್ಥಕ್ಕ ಒಣ ಪ್ರತಿಷ್ಠೆಗಳು ತಗೊಂಡು ದಯವಿಟ್ಟು ಕೂಡ ಚಿಕ್ಕಬಳ್ಳಾಪುರದ ದಾರಿಯನ್ನು ತಪ್ಪಿಸಬೇಡ್ರಿ.
ನೀನು ಏ, ನಾನು ಇನ್ಲೀಗಲ್ ಇನ್ಲೀಗಲ್ ಯಾರು ಒಂದು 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 ಇಂಚು ಒಂದು ಇಂಚು ಲೀಗಲ್ ಮಾಡಿದ್ರೆ ಒಂದು ಇಂಚು ನಗರಸಭೆಯಲ್ಲಿ ಒಂದು ಇಂಚು ಈ ಕ್ಷಣ ರಾಜಿ ಮಾಡ್ಬಿಡ್ತೀನಿ. ಏ, ನಿನ್ ಕೈಲಿ ಏನಾದ್ರು ಕುತ್ಕೊಳ್ಳಪ್ಪ, ನೀನ್ ವೇಗ ಗೊತ್ತಿಲ್ಲ ಗೊತ್ತು, ಕುತ್ಕೊಳ್ಳಪ್ಪ. ನೀನ್ ಯಾರು ಕುತ್ಕೊಳ್ಳಪ್ಪ, ಕುತ್ಕೊಳ್ಳೆ, ನೀವೆಲ್ಲ ಮಾತಾಡ್ಬಾರ್ದು.
ಆಮೇಲೆ ಇನ್ನೊಂದು ಅದರಲ್ಲಿ ಕ್ಲಾರಿಫಿಕೇಶನ್, ತಿಮ್ಮಪ್ಪ ಅನ್ನೋನು 10,800 ರೂಪಾಯಿ ಕರೆದ್ಬಿಡ್ತಾನೆ ಅನ್ಕೊಳ್ಳಿ.
ಹ್ಮ್ ಹ್ಮ್
ಓನರ್ ಬಂದು ಅದರ ಟೆನೆಂಟ್ ಇರ್ತಕ್ಕಂಥ ಮೊದಲನೇ ಇರ್ತಕ್ಕಂಥ
ಹೇಳಿ, ಇದ್ರಲ್ಲಿ ಮೈಕಲ್ಲಿ ಹೇಳಿ.
ಸೆಕ್ಷನ್ 72 ಪ್ರಕಾರ ಪಬ್ಲಿಕ್ ಆಕ್ಷನ್ ಹಾಕ್ಬೇಕು.
ಹ್ಮ್ ಹ್ಮ್
ಪಬ್ಲಿಕ್ ಆಕ್ಷನ್ ಹಾಕಿದಾಗ ಒಂದು ಸರ್ಕ್ಯುಲರ್ ಅದರಲ್ಲಿ ಮತ್ತೆ ಗೌರ್ಮೆಂಟ್ ಕೊಟ್ಟಿದೆ. ಏನು, what is that circular? ಆ ಸರ್ಕ್ಯುಲರ್ ಏನು ಹೇಳುತ್ತೆ ಅಂದರೆ, ಇರೋರು ಯಾರು ಹೈಯೆಸ್ಟ್ ಬಿಡ್ದಾರ ಇರುತ್ತೆ 10,800ಕ್ಕೆ ಹೋಗ್ತಾನೆ. ಆ ಅಂಗಡಿಯಲ್ಲಿ ಇರೋನು ಅವ್ನು 100 ರೂಪಾಯಿ ಜಾಸ್ತಿ ನಾನು ಕೊಟ್ಬಿಡಿ ಅಂದರೆ ಅವ್ನಿಗೆ ಕೊಡ್ಬೇಕಾಗುತ್ತೆ.
ಸರ್, ಅದು ಎಲ್ಲರೂ ಒಪ್ಪಿದ್ದಾರೆ sir,
That is the rule. I am not speaking.
Existing person.
ಎಲ್ಲರೂ ಒಪ್ಪಿದ್ದಾರೆ sir.
Existing person who is there on the spot.
sir Sir, ಈ ಕಾನೂನಿಗೆ ಎಲ್ಲ ನಮ್ಮ ಸದಸ್ಯರು ಒಪ್ಪಿಗೆ ಇದೆ ಸರ್. ನಾವು ಅವ್ರಿಗೆ ಕಾನೂನು ತಿಳಿಸಿದೀವಿ.
Sir, ಅದನ್ನ ನನಗೆ ಮಾತಾಡಕ್ ಕೊಡಿ, ಇಲ್ಲ ಮಾತಾಡಕ್ ಹೇಳಿ, ಯಾವ್ದಾನ ಒಂದು ಹೇಳಿ, ಆಮೇಲೆ ಇತಿಹಾಸ ತಿಳ್ಕೊಳ್ಳಿ.
ಹಾ, ಹೇಳಿ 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 ರೀ.
ನಾನು ಹೇಳೋದು ಇಷ್ಟೇ, ಯಾರು ದುಡುಕ್ಬೇಡ್ರಿ. ಯಾರು ಕೂಡ ಅವನು ಅವಾಗಿಂದ ಬಡ್ಕೊಂತ ಇದ್ದಾನೆ. ಯಾಕೆಂದ್ರೆ ಅವ್ನು ಕಾಂಗ್ರೆಸ್ ಪಕ್ಷದ ವಿರೋಧವಾಗಿದ್ದಾನೆ.
ಇಲ್ಲ ಇಲ್ಲ ನೋಡಿ, ಆ ತರ ಮಾತಾಡ್ಬೇಡಿ.
ವೈಯಕ್ತಿಕವಾಗಿ ಬಹಳ ಬಹಳ ಮಾತಾಡ್ತಾನೆ ಅವನು, ಸಿಂಗ್ಲರ್ ಆಗಿ ಮಾತಾಡ್ತಾನೆ ಸರ್.
ಸೀರಿಯಸ್ ಸೀರಿಯಸ್ ಮಾತಾಡ್ಬೇಡಿ. ಅವ್ರ ಬಗ್ಗೆ ಮಾತಾಡ್ಬೇಡಿ. ಅವ್ರು ಮುಖ್ಯ ಫಸ್ಟ್ ಸೀರಿಯಸ್
ನಾನು ಸೆಕ್ಷನ್ ತೆಗೆದು ಮೂವ್ ಮಾಡ್ಬೇಕಾಗುತ್ತೆ.
ಅಲ್ಲ ಉಪಾಧ್ಯಕ್ಷ, ಆವಾಗಲೇ ನಂಗೆ ಮಾತಾಡ್ದವನು ಬಾರೋ ಹೋಗು ಅಂತ.
ಬಹಳ ಮಾತಾಡ್ತಾ ಇದ್ದಾನೆ.
ಅವತ್ತು ತಾವ್ ಏನೂ ಹೇಳಿಲ್ಲ ನೀವು.
ಏನಂತ ಅದು
ಒಂದು ಮಾತು ಹೇಳಿದ್ದಕ್ಕೆ ನೀವು ಆತರ ಮಾತಾಡಲ್ಲ.
ಅಲ್ಲ, ವೈಯಕ್ತಿಕ
ನೀವು ಉಪಾಧ್ಯಕ್ಷ ಆದ್ಮೇಲೆ ನಿಮ್ಗೆಲ್ಲ ಗೌರವ ಕೊಡ್ಬೇಕು
ಯಾರು
ವೈಯಕ್ತಿಕ ಯಾರಾದ್ರೂ
ನಾವು.
ಯಾರು ನೋಡಪ್ಪ
ಮಾತಾಡಂಗಿದ್ರೆ
ಅಲ್ಲ,
ದಯವಿಟ್ಟು.
ಕ್ಲೋಸ್ ಡೋರ್ ಮಾಡಿ ವೈಯಕ್ತಿಕ ಮಾತಾಡ್ಕೊಳ್ಳೋಣ.
ಒಂದೇ ನಿಮಿಷ ಅಣ್ಣ, ಒಂದೇ ನಿಮಿಷ ಅಣ್ಣ, ಒಂದ್.